ಹಲೋ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಶುರು ಮಾಡೋಣ. ಇವತ್ತು ನನ್ನ ಲಾಗಲ್ಲಿ ನಾನು ಎಣ್ಣೆಯಲ್ಲಿ ಕರಿದು ಮಾಡುವಂತಹ ಫಿಶ್ ಫ್ರೈ ಹೇಗೆ ಮಾಡೋದು ಅನ್ನೋದನ್ನು ತಿಳಿಸ್ಕೊಡ್ತೀನಿ, ಬನ್ನಿ. ಸೊ ಮೊದಲಿಗೆ ಎಲ್ಲ ಫಿಶ್ನೂ ಸಹ ವಾಶ್ ಮಾಡಿ ಇಟ್ಕೊಂಡಿದ್ದೀವಿ. ಒಂದು ಕಡೆ ಹುಣಸೆಹಣ್ಣು ಸಹ ನೆನೆಸ್ಕೊಂಡು ಇಟ್ಕೊಂಡಿದ್ದೀವಿ. ಮೊದಲು ಇದೇ ರೀತಿ ಎಲ್ಲರೂ ಮಾಡ್ತಾಯಿದ್ದಿದ್ದು, ಹುಣಸೆಹಣ್ಣಲ್ಲಿ ಮೀನನ್ನ ನೆನೆಸ್ತಾಯಿದ್ರು ಅಥವಾ ಹುಣಸೆಹಣ್ಣಲ್ಲಿ ಮೀನನ್ನ ತೊಳಿತಾಯಿದ್ರು. ಈಗ ಎಲ್ಲ ನಿಂಬೆಹಣ್ಣು ಅಂತ ಅಂದ್ಕೊಂಡಿರ್ತೀವಿ. ಸೊ ಈಗ ಬನ್ನಿ ಹೇಗೆ ಮಾಡೋದು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಮೊದಲಿಗೆ ಫಿಶ್ ಫ್ರೈ ಮಸಾಲೆ, ತೇಜು ಫಿಶ್ ಫ್ರೈ ಮಸಾಲೆನ ಹಾಕೋತಾ ಇದ್ದೀವಿ. ಇಲ್ಲಿ ಜಾಸ್ತಿ ಕ್ವಾಂಟಿಟಿ ಇರೋದ್ರಿಂದ ಜಾಸ್ತಿ ಜಾಸ್ತಿ ಮಸಾಲೆ ಹಾಕೋತಾ ಇದ್ದೀವಿ ನಾವು. ನಿಮಗೆ ಎಷ್ಟು ಬೇಕು ನೀವು ಅಷ್ಟನ್ನು ಹಾಕೋಬೋದು. ಪ್ರೊಸೀಜರ್ ಮಾತ್ರ ನನ್ನ ವೀಡಿಯೋನ ನೋಡ್ಕೊಳ್ಳಿ, ಕ್ವಾಂಟಿಟಿ ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ಒಂದು ಕಡೆ ಹಚ್ಚ ಖಾರದ ಪುಡಿ ಅಂದರೆ ಚಿಲ್ಲಿ ಪೌಡ್ರನ್ನು ಸಹ ಮಿಕ್ಸ್ ಮಾಡ್ಕೋತಾ ಇದ್ದೀವಿ. ಅದಾದಮೇಲೆ ಹೇಳಿದ್ನಲ್ಲ ನಾನು, ಕ್ವಾಂಟಿಟಿ ಜಾಸ್ತಿ ಇರೋದ್ರಿಂದ ಮಸಾಲೆಗಳು ಸಹ ಜಾಸ್ತಿ ಇರಬೇಕು. ಹಾಗೆ ಕಾರ್ನ್ಫ್ಲೋರ್ನು ಸಹ ಹಾಕೋತಾ ಇದ್ದೀವಿ. ಕಾರ್ನ್ಫ್ಲೋರ್ ಹಾಕೊಳ್ಳೋದ್ರಿಂದ ಕ್ರಿಸ್ಪಿನೆಸ್ ಬರುತ್ತೆ ಅಲ್ವಾ, ಫಿಶ್ ಆಗಿರ್ಬೋದು ಅಥವಾ ನಾವು ಏನೇ ಒಂದು ಐಟಮ್ ಮಾಡಿದ್ರು ಕ್ರಿಸ್ಪಿನೆಸ್ ಬರುತ್ತೆ ಅನ್ನೋ ಕಾರಣಕ್ಕೆ ಕಾರ್ನ್ಫ್ಲೋರ್ನ ಹಾಕೊಳ್ಳೋದು. ಅದ್ರ ಜೊತೆಗೆ ಫ್ರೈಡ್ ಫಿಶ್ ಅಂತ ಒಂದು ಮಸಾಲೆ ಸಿಗುತ್ತೆ, ಅದನ್ನು ಸಹ ಇಲ್ಲಿ ಮಿಕ್ಸ್ ಮಾಡ್ಕೋತಾ ಇದ್ದೀವಿ. ತುಂಬಾ ಟೇಸ್ಟ್ ಕೊಡುತ್ತೆ ಈ ಒಂದು ಮಸಾಲೆನ ಮಿಕ್ಸ್ ಮಾಡಿಕೊಂಡ್ರೆ. ನನ್ನ ಪ್ರೀವಿಯಸ್ ವ್ಲಾಗ್ ಫಿಶ್ ಫ್ರೈ ವ್ಲಾಗಲ್ಲಿ ಅದರದ್ದು ಕಂಪ್ಲೀಟ್ ಹೆಸರು ಮತ್ತು ಕಂಪ್ಲೀಟಾಗಿ ಅದರ ಒಂದು ಪ್ರಾಡಕ್ಟ್ ನೇಮು ಎಲ್ಲನೂ ಸಹ ಇದೆ. ಒಂದು ಸತಿ ಚೆಕ್ ಮಾಡಿ, ಇಲ್ಲಾಂದರೆ ಇಲ್ಲೇ ಇದೆ ನೋಡಿ ಫ್ರೈಡ್ ಫಿಶ್ ಅಂತ. ಸೊ ಆ ಒಂದು ಮಸಾಲೆನೂ ಸಹ ಇಲ್ಲಿ ಸೇರಿಸ್ಕೊತಾ ಇದ್ದೀವಿ ನಾವು. ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿತ್ತು. ಬಿಸಿ ಬಿಸಿಯಾಗಿ ಮಾಡಿಕೊಟ್ರು, ತಿಂತಾಯಿದ್ರೆ ಹಾ ಹಾ ಅನ್ನಬೇಕು ಹಾಗಿತ್ತು ಅಂತಲೇ ಹೇಳ್ಬೋದು. ಫಿಶ್ ಫ್ರೈ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಈಗ ಅರಿಶಿಣನೂ ಸಹ ಮಿಕ್ಸ್ ಮಾಡ್ಕೋತಾ ಇದ್ವಿ. ನಾನ್ ವೆಜ್ ಏನೇ ಅಡುಗೆ ಆಗಿದ್ರೂ ಅರಿಶಿಣ ಹಾಕೋದನ್ನು ಮರಿಬೇಡಿ, ಓಕೆನಾ? ಸೊ ಕೊನೆಗೆ ಎಲ್ರಿಗೂ ಗೊತ್ತಿರೋ ಹಾಗೆ ಒಂದು ಕಡೆ ಹುಣ್ಸೆಹಣ್ಣು ನೀರನ್ನ ಇಲ್ಲಿ ನಾವು ಕಿವುಚ್ಕೊಂಡು ಆ ಒಂದು ನೀರನ್ನ ಮಾತ್ರ ಹಾಕೋತಾ ಇದ್ದೀವಿ. ಇಲ್ಲಿ ನಾವು ನಿಂಬೆಹಣ್ಣ ಮಿಕ್ಸ್ ಮಾಡ್ಕೋತಾ ಇಲ್ಲ, ಹುಣ್ಸೆಹಣ್ಣು ಮಿಕ್ಸ್ ಮಾಡೋದ್ರಿಂದ ಟೇಸ್ಟು ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ನಾವು ಫಸ್ಟು ಅಂದರೆ ಒಂದು 12 ಇಯರ್ಸ್ ಬ್ಯಾಕ್ ಇದೇ ರೀತಿ ಫಿಶ್ನ ಹುಣ್ಸೆಹಣ್ಣಲ್ಲಿ ನೆನೆಸಿ ಮಾಡ್ತಾಯಿದ್ವಿ. ಅಮ್ಮನ ಮನೇಲಿ ನಾವು ಸೇಮ್ ಇದೇ ರೀತಿ ಫಿಶ್ ಮಾಡ್ತಾಯಿದ್ದಿದ್ದು ಹುಣ್ಸೆಹಣ್ಣಲ್ಲಿ. ಈಗ ಎಲ್ಲರೂ ನಿಂಬೆಹಣ್ಣು ಅಂದ್ಕೊಂಡು ಕೂತಿದ್ದೀವಿ ಅಷ್ಟೇ. ಸೊ ಇನ್ನೊಂದು ಕಡೆ ಮನೇಲೇ ಮಾಡಿದಂತಹ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅದ್ರ ಜೊತೆಗೆ ನಿಮಗೆ ಬೇಕು ಅಂತ ಹೇಳಿದ್ರೆ ಜೀರಿಗೆ ಪುಡಿ ಮತ್ತು ಗರಂ ಮಸಾಲನೂ ಸಹ ಆ್ಯಡ್ ಮಾಡ್ಕೋಬೋದು. ಇಲ್ಲಿ ನಾವು ಆ್ಯಡ್ ಮಾಡಿದ್ವಿ, ಬಟ್ ಆ ಕ್ಲಿಪ್ಪಿಂಗ್ ಮಿಸ್ ಆಗಿದೆ ಅಷ್ಟೇ. ಸೊ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಎಲ್ಲ ಹಾಕಿ ಮತ್ತೆ ಇನ್ನೊಂದು ಸ್ವಲ್ಪ ಹುಣ್ಸೆಹಣ್ಣು ನೀರನ್ನು ಸಹ ಮಿಕ್ಸ್ ಮಾಡ್ಕೋತಾ ಇದ್ವಿ. ಬೇರೆ ನೀರಲ್ಲಿ ಮಿಕ್ಸ್ ಮಾಡೋ ಬದಲು ಈ ರೀತಿ ಹುಣ್ಸೆಹಣ್ಣು ನೀರಲ್ಲೇ ಮಿಕ್ಸ್ ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ, ಟೇಸ್ಟಿಯಾಗಿ ಇರುತ್ತೆ. ಬೇರೆ ನೀರನ್ನ ನಾವು ಇಲ್ಲಿ ಮಿಕ್ಸ್ ಮಾಡ್ಕೋತಾ ಇಲ್ಲ, ಹುಣ್ಸೆಹಣ್ಣು ನೀರಲ್ಲೇ ಮಿಕ್ಸ್ ಮಾಡ್ಕೋತಾ ಇದ್ದೀವಿ. ಒಂದು ಸತಿ ನೀವು ಹುಣ್ಸೆಹಣ್ಣಲ್ಲಿ ಟ್ರೈ ಮಾಡಿ ನೋಡಿ, ಫಿಶ್ ಯಾವ ರೀತಿ ಬರುತ್ತೆ ಅನ್ನೋದನ್ನು ನೀವೇ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ತೀರಾ. ಕಾವ್ಯ ತುಂಬ ಚೆನ್ನಾಗಿತ್ತು ನೀವು ಹೇಳ್ಕೊಟ್ಟಂತಹ ಹುಣ್ಸೆಹಣ್ಣು ನೀರಿನ ಫಿಶ್ಶು ಅಂತ. ಸೊ ಅಷ್ಟು ಟೇಸ್ಟಿಯಾಗಿರುತ್ತೆ, ಒಂದು ಸತಿ ಟ್ರೈ ಮಾಡಿ, ಓಕೆನಾ?
ಸೊ ಇದೆಲ್ಲ ಆದಮೇಲೆ ಒಂದು ಒಳ್ಳೆ ಮಿಕ್ಸ್ ಕೊಡೋಣ ಘಮ. ಇದರ ನಂತರ ಮೊಟ್ಟೆ, ಈಗ ಮೊಟ್ಟೆ ಹಾಕೊಳ್ಳುವಂಥ ಸಮಯ, ಮೊಟ್ಟೆನೂ ಸಹ ಹಾಕೋತಾ ಇದ್ದೀನಿ. ಸೊ ಮೊಟ್ಟೆನ ಒಡೆದು ಇಲ್ಲಿ ನಾವು ಫಿಶ್ ಫ್ರೈಗೆ ಹಾಕೋತಾ ಇದ್ದೀವಿ. ಯಾರೆಲ್ಲ ಫಿಶ್ ಲವರ್ಸ್ ಇದ್ದಾರೆ ಅವ್ರಿಗೆ ಈ ಒಂದು ವಿಡಿಯೋ ತುಂಬಾ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಯಾಕಂತ ಹೇಳಿದ್ರೆ ಫಿಶ್ ಲವರ್ಸ್ಗೆ ಎಷ್ಟೇ ಫಿಶ್ ಕೊಟ್ಟರು ತಿಂತಾ ಇರ್ತಾನಂತೆ. ಕೆಲವ್ರು ದಿನಾನೂ ತಿನ್ನುವಂಥ ಜನನೂ ಸಹ ಇರ್ತಾರೆ. ಅದರಲ್ಲಿ ವೈಟಿ ಫ್ರೆಂಡ್ಸಲ್ಲೂ ಸ್ವಲ್ಪ ಜನ ಇದ್ದಾರೆ ದಿನಾ ಫಿಶ್ ತಿನ್ನುವಂಥವ್ರು. ಸೊ ಅವ್ರಿಗೆಲ್ಲರಿಗೂ ಇಷ್ಟ ಆಗುತ್ತೆ. ಯಾರಿಗಿಷ್ಟ ಆಗುತ್ತೋ ಅವರೆಲ್ಲ ಪೂರ್ತಿ ವಿಡಿಯೋ ನೋಡೋಕ್ಕೆ ಪ್ರಯತ್ನ ಪಡಿ. ಇಲ್ಲಿ ನಾನು ಮಾಡೋ ಪ್ರೊಸೀಜರ್ ನಿಮಗೆ ತೋರಿಸ್ತಾ ಇದ್ದೀನಿ. ಕ್ವಾಂಟಿಟಿ ನಾವು ಜಾಸ್ತಿ ಮಾಡ್ತಾ ಇದ್ದೀವಲ್ವ, ಅದಕ್ಕೆ ನಿಮಗೆ ಯಾವ ರೀತಿ ಬೇಕು ಅಷ್ಟು ಕ್ವಾಂಟಿಟಿಲಿ ಇದೇ ಮೆಥಡಲ್ಲಿ ಮಾಡಿ, ಓಕೆನಾ? ನಾನು ಇಷ್ಟು ದಿನ ತವಾ ಫ್ರೈ ಮಾಡೋದು ಕಲಿಸ್ಕೊಟ್ಟಿದ್ದೆ. ಈಗ ನಿಮಗೋಸ್ಕರ ನಾನು ಎಣ್ಣೆಯಲ್ಲಿ ಕರಿಯುವಂತಹ ಫಿಶ್ ಫ್ರೈ ಹೇಗಿರುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ಹಾಗೆ ಯಾರೇ ಮೊದಲನೇ ಬಾರಿಗೆ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಬಟನ್ನ ಪ್ರೆಸ್ ಮಾಡಿ. ಹಾಗೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಆಗ ನನ್ನ ವೀಡಿಯೋನ ಪೂರ್ತಿ ನೋಡೋಕ್ಕೆ ಪ್ರಯತ್ನ ಪಡಿ. ಲೈಕ್ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸೊ ಕಮೆಂಟ್ ಮಾಡಿದ್ರೆ ನಿಜವಾಗ್ಲೂ ನೀವು ನೋಡಿದ್ದೀರಾ, ಹಾಗೆ ನಿಮಗೆ ಯಾವ ರೀತಿ ಒಪಿನಿಯನ್ ಇದೆ ಅನ್ನೋದು ನಮಗೂ ಸಹ ತಿಳಿಯುತ್ತೆ, ಅದಕ್ಕೋಸ್ಕರ. ಸೊ ನೋಡಿ, ಒಳ್ಳೆ ಮಿಕ್ಸ್ ಕೊಡಬೇಕು, ಎಲ್ಲೂ ಗಂಟು ಇರಬಾರ್ದು. ಹಾಗೆ ಸ್ವಲ್ಪ ಎಣ್ಣೆನೂ ಸಹ ಹಾಕೋತಾ ಇದ್ದೀವಿ. ಎಣ್ಣೆ ಹಾಕ್ಕೊಂಡು ಕಲಸೋದ್ರಿಂದನೂ ಸಹ ತುಂಬಾ ಟೇಸ್ಟ್ ಕೊಡುತ್ತೆ. ಟೇಸ್ಟ್ ಅನ್ನೋದಕ್ಕಿಂತ ಒಂದು ಹದ ಬರುತ್ತೆ ಅನ್ನೋ ಕಾರಣಕ್ಕೆ ಎಣ್ಣೆ ಹಾಕು ಸಹ ಕಲಿಸ್ತಾ ಇದ್ದೀವಿ ಇಲ್ಲಿ. ಸೊ ನೋಡಿ ಯಾವ ರೀತಿ ಮಿಕ್ಸ್ ಮಾಡ್ತಾ ಇದ್ದಾರೆ, ಫುಲ್ಲು ಈ ರೀತಿ ಆಗುತ್ತೆ. ನೋಡಿ ಚೆನ್ನಾಗಿ ಮಿಕ್ಸ್ ಆಯಿತು. ಆ ಒಂದು ಮಸಾಲೆ ನೋಡ್ತಿದ್ರೇ ಅನ್ನಿಸ್ತಿದೆ ಅಲ್ವಾ, ತುಂಬಾ ಟೇಸ್ಟಿಯಾಗಿ ಇದೆ ಅಂತ. ಸೊ ನಿಜವಾಗ್ಲೂ ತುಂಬ ಟೇಸ್ಟಾಗಿತ್ತು ಅಂತಲೇ ಹೇಳ್ಬೋದು. ತುಂಬಾ ಖುಷಿಪಟ್ಟು ಇಷ್ಟಪಟ್ಟು ತಿಂದ್ವಿ. ಬಿಸಿ ಬಿಸಿ ಫಿಶ್ ಫ್ರೈ ಜೊತೆ ಒಂದು ಕಡೆ ಈರುಳ್ಳಿ, ಒಂದು ಕಡೆ ನಿಂಬೆಹಣ್ಣು, ಸೌತೆಕಾಯಿ ಇಟ್ಕೊಂಡು ಕುತ್ಕೊಬಿಟ್ರೆ ಯಾವುದಾದ್ರು ಮರದ ಕೆಳಗಡೆ ಸಿಕ್ಕಾಪಟ್ಟೆ ಅದೇ ಸ್ವರ್ಗ ಅಂತಲೇ ಹೇಳ್ಬೋದು. ಸೊ ನೋಡಿ ಮತ್ತೆ ಆ ನೀರಿತ್ತು ಸ್ವಲ್ಪ, ಅದನ್ನು ಸಹ ಹಾಕೋತಾ ಇದ್ದೀವಿ. ಇಷ್ಟೇ ಫ್ರೆಂಡ್ಸ್, ಮಸಾಲೆನ ರೆಡಿ ಮಾಡಿ ಆಯಿತು. ಈಗ ಫಿಶ್ಶಿಗೆ ಈ ಒಂದು ಮಸಾಲೆನ ಬಳಿಬೇಕು. ಸೊ ಬನ್ನಿ ಹಾಗಿದ್ರೆ ಫಿಶ್ಗೆ ಈ ಮಸಾಲೆನ ಬಳದು ನಿಮಗೆ ತೋರಿಸ್ತೀನಿ ಯಾವ ರೀತಿ ಇರುತ್ತೆ ಅಂತ. ಒಂದು ಸತಿ ನೀವು ಸಹ ಇದೇ ರೀತಿ ಪ್ರಯತ್ನ ಪಡಿ. ಎಲ್ಲೂ ಸಹ ಗಂಟಿರಬಾರ್ದು, ಅದಕ್ಕೋಸ್ಕರ ತುಂಬಾ ಮಿಕ್ಸ್ ಮಾಡ್ತಾ ಇರೋ ಕಾರಣ ಅದೇ ಕಾರಣ. ಸೊ ನೋಡಿ ಈ ರೀತಿ ಇರುತ್ತೆ. ಇನ್ನೇನು ಭಾನುವಾರ ಬಂತಲ್ವಾ, ನಾನು ವೀಡಿಯೋ ನೋಡಿಕೊಂಡು ಭಾನುವಾರ ನೀವು ರೆಡಿ ಮಾಡಿ. ಎಲ್ಲ ಫಿಶ್ಗೂ ಈಗ ಮಸಾಲೆ ಬಳದಾಯಿತು. ಸೊ ನೋಡಿ ಎಲ್ಲ ಫಿಶ್ಗೂ ಸಹ ಮಸಾಲೆ ಒಂದೊಂದೇ ಬಳ್ದಿ ಬಳ್ದಿ ಹಿಡ್ತಾ ಇದ್ದೀವಿ ಸೈಡಲ್ಲಿ. ನೋಡಿ ಫಿಶ್ಶು ಈ ಕಡೆ ಮಸಾಲೆ.
ಒಂದು ಕಡೆ ಎಲ್ಲ ಬಳ್ದು ಬಳ್ದು ಒಂದು ಪ್ಲೇಟಲ್ಲಿ ನಾವು ಇಟ್ಕೋತಾ ಇದ್ದೀವಿ. ಸೊ ನೋಡಿ, ಜಾಸ್ತಿ ಮಸಾಲೆ ಇದ್ದರೆ ತುಂಬಾ ಟೇಸ್ಟ್ ಇರುತ್ತೆ. ಅದಕ್ಕೋಸ್ಕರ ಈ ರೀತಿ ಮಾಡ್ಕೊಳ್ಳಿ ಒಂದು ಸತಿ, ತುಂಬ ಅಂದರೆ ತುಂಬಾ ಟೇಸ್ಟಿಯಾಗುತ್ತೆ. ಈಗ ಬನ್ನಿ, ಬಾಣಲೆಲಿ ಎಣ್ಣೆ ಇಟ್ಟಿದ್ದೀವಿ. ಈಗ ಎಣ್ಣೆಯಲ್ಲಿ ಈ ಒಂದು ಫಿಶ್ನ ಬಿಡೋಣ. ಸೊ ನೋಡಿ, ಕಬಾಬ್ ಥರನೇ ಕರಿಬೇಕು. ಸಿಕ್ಕಾಪಟ್ಟೆ ಟೇಸ್ಟಿಯಾಗಿ ಸೂಪರಾಗಿ ವಂಡರ್ಫುಲ್ಲಾಗಿ <laughs> ರೆಡಿಯಾಗುತ್ತೆ ಈ ಒಂದು ಎಣ್ಣೆಯಲ್ಲಿ ಕರಿಯುವಂತಹ ಫಿಶ್ ಫ್ರೈ. ಸೊ ಯಾರೆಲ್ರಿಗೂ ನನ್ನ ಚಾನಲ್ನ ಇಷ್ಟ ಆಗುತ್ತೋ ಅವರೆಲ್ಲರೂ ಸಹ ಈ ವಿಡಿಯೋ ನೋಡಿ ನೀವು ಸಹ ಮನೆಯಲ್ಲಿ ಮಾಡ್ಕೊಂಡು ತಿನ್ನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಅಪರೂಪಕ್ಕೆ ಈ ರೀತಿ ಎಣ್ಣೆಲಿ ಮಾಡ್ಕೊಂಡು ತಿಂದರೆ ತುಂಬಾ ಟೇಸ್ಟ್ ಇರುತ್ತೆ. ಈ ತವಾ ಫ್ರೈ ಏನಾಗೋಗುತ್ತೆ ಅಂತ ಹೇಳಿದ್ರೆ ತುಂಬಾ ಟೈಮ್ ಹಿಡಿಯುತ್ತೆ, ಒಂದೆರಡು ಮೂರು ಮಾಡೋ ಅಷ್ಟರಲ್ಲೇ ಟೈಮ್ ಹಿಡಿಯುತ್ತೆ. ಅದ್ರ ಬದಲು ಈ ರೀತಿ ಮಾಡಿಕೊಂಡ್ರೆ ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿರುತ್ತಲ್ವ. ಸಿಕ್ಕಾಪಟ್ಟೆ ನಾವೂ ಸಹ ಇನ್ನೂ ಬೇಕು ಇನ್ನೂ ಬೇಕು ಅಂತಲೂ ಸಹ ತಿನ್ಬೋದು, ಬೇಗನೂ ಸಹ ಆಗುತ್ತೆ. ಜಾಸ್ತಿ ಜನ ಇದ್ದಾಗ ತವಾ ಫ್ರೈ ಮಾಡ್ಕೊಂಡು ಕೂರೋಕ್ಕಾಗಲ್ಲ ಅಲ್ವಾ. ಸೊ ಅಂಥ ಟೈಮಲ್ಲಿ ಈ ರೀತಿ ನೋಡಿ ಎಣ್ಣೆಯಲ್ಲಿ ಕರಿದು ತಿಂದರೆ ಸಖತ್ತಾಗಿ ಟೇಸ್ಟಿಯಾಗಿ ಸೂಪರಾಗಿ ಇರುತ್ತೆ. ಸೊ ನೀವು ಸಹ ಇಷ್ಟಪಟ್ಟಿರ್ತೀರ ಅಂತ ಭಾವಿಸ್ತೀನಿ. <laughs> ವೆಜಿಟೇರಿಯನ್ ಯಾರಿದ್ದಾರೋ ದಯವಿಟ್ಟು ಸ್ಕಿಪ್ ಮಾಡಿ ನನ್ನ ವೀಡಿಯೋನ. ನಾನ್ ವೆಜಿಟೇರಿಯನ್ ಯಾರಿದ್ದಾರೋ ಎಲ್ಲರೂ ಸಹ ಖುಷಿಪಟ್ಟು ಆಸೆಪಟ್ಟು ತಿನ್ನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನೋಡಿ, ಫೈನಲಾಗಿ ನಮ್ಮ ಒಂದು ಫಿಶ್ ಫ್ರೈ ರೆಡಿ ಆಯಿತು. ಇನ್ನೇನಿದ್ರು ತಿನ್ನೋದೊಂದೇ ಬಾಕಿ. ಈರುಳ್ಳಿ ಜೊತೆ ಹಾಗೆ ನಿಂಬೆಹಣ್ಣು ಹಾಕ್ಕೊಂಡು ತಿಂತಾಯಿದ್ರೆ ಸಿಕ್ಕಾಪಟ್ಟೆ ಟೇಸ್ಟ್ ಬರುತ್ತೆ ಅಂತಲೇ ಹೇಳ್ಬೋದು. ಸೊ ನೋಡಿ, ಚೆನ್ನಾಗಿದೆ ಅಲ್ವಾ? ಫಿಶ್ ಫಿಶ್ ಅಂತ ಇರ್ತೀವಿ ಎಲ್ಲ ಕಡೆ, ಫಿಶ್ ತಿನ್ನಬೇಕು ಫಿಶ್ ತಿನ್ನಬೇಕು ಅಂತ. ಅಂಥ ಟೈಮಲ್ಲಿ ಈ ರೀತಿ ಮಾಡ್ಕೊಂಡು ತಿಂದರೆ ಆಗೋಗುತ್ತೆ. ನೋಡಿ ಯಾವ ರೀತಿ ಇದೆ, ಕಲರ್ಫುಲ್ ಆಗಿದೆ ಅಲ್ಲ ಫಿಶ್ ಫ್ರೈ. ಸೊ ನೀವು ಸಹ ಮನೇಲಿ ಒಮ್ಮೆ ಪ್ರಯತ್ನ ಪಡಿ ಅಂತ ಹೇಳ್ತಾ, ಫಿಶ್ ಇದ್ದರೆ ಆರೋಗ್ಯಕ್ಕೂ ಒಳ್ಳೆಯದು, ಕಣ್ಣಿಗೂ ಒಳ್ಳೆಯದು, ಮಕ್ಕಳಿಗೆ ತುಂಬಾ ಬುದ್ಧಿಗೆ ಒಳ್ಳೆಯದು. ಅದಕ್ಕೋಸ್ಕರ ಆದಷ್ಟು ಮನೆಯಲ್ಲಿ ಫಿಶ್ನ ತಯಾರಿಸಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸದ್ಯಕ್ಕೆ ಈ ಒಂದು ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ಲಾಗಲ್ಲಿ ನಿಮ್ಮೆಲ್ಲರನ್ನು ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ, all tata, take care, bye.